ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಎಲ್ಲರಿಗೂ ಮುಂಚಿತವಾಗಿ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಹಬ್ಬದ ಸಮಯ ಬಂದರೆ ನಾವು ಗಡಿಬಿಡಿಯಲ್ಲಿ ಅದು ಇದು ತಿಂಡಿ ಮಾಡ್ತಾನೆ ಇರ್ತೀವಿ. ಆವಾಗ ಕೆಲಸ ಕೂಡ ಜಾಸ್ತಿ ಆಗಿರುತ್ತೆ. ಆದರೆ ನಾನಿವತ್ತು ಮಾಡೋಕ್ಕೆ ಹೊರಟಿರುವಂಥದ್ದು ಹಬ್ಬದ ಗಡಿಬಿಡಿಗೆ ಬೇಗವಾಗಿ ಮಾಡ್ಬೋದಾದಂಥ ಕೊಬ್ಬರಿ ಮತ್ತು ಒಣಹಣ್ಣುಗಳ ಲಡ್ಡು. ಇದು ತುಂಬಾ ರುಚಿಯಾಗಿರುತ್ತೆ ಮತ್ತು ಒಂದು ಕಾಲು ಗಂಟೆ ಸಮಯ ಇದ್ದರೆ ಸಾಕು ನಿಮಗೆ ಈ ಲಡ್ಡನ್ನು ಮಾಡ್ಬೋದು. ಹಾಗಾಗಿ ನಾನು ವರಮಹಾಲಕ್ಷ್ಮಿ ಹಬ್ಬದ ವಿಶೇಷವಾಗಿ ಈ ಲಡ್ಡನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಮ ಮನೇಲಿ ಮಾಡ್ಕೊಳ್ಳಿ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಪಿಸ್ತಾ ತಗೊಂಡಿದ್ದೀನಿ, ಗೋಡಂಬಿ, ಹಾಗೆಯೇ ಜೊತೆಗೆ ಬಾದಾಮಿನೂ ಕೂಡ ತಗೊಂಡಿದ್ದೀನಿ. ನಿಮಗೆ ಒಣ ಹಣ್ಣುಗಳು ಯಾವ್ದ್ಯಾವ್ದು ಬೇಕೋ ಅದನ್ನು ತಗೊಂಡ್ರಾಯಿತು. ನಂತರ ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕಾಗುತ್ತೆ. ಆನಂತರ ಇದಕ್ಕೆ ಬೆಲ್ಲ, ಕೊಬ್ಬರಿ ತುರಿ ಎಲ್ಲ ಬೇಕಾಗುತ್ತೆ. ನೀವು ಯಾವುದಾದ್ರೂ ಒಂದು ಬಟ್ಲಿನ ಅಳತೆಯಲ್ಲಿ ತಗೊಳ್ಳಿ ಎಲ್ಲದನ್ನು. ನಾನು ಈ ಬಟ್ಲಿನ ಅಳತೆಯಲ್ಲಿ ತಗೊಳ್ತಾ ಇದ್ದೀನಿ. ನಾಲ್ಕು ಬಟ್ಲಾಗುವಷ್ಟು ಕೊಬ್ಬರಿ ತುರಿನ ತಗೊಂಡಿದ್ದೀನಿ, ಹಾಗೆ ಎರಡು ಬಟ್ಲಾಗುವಷ್ಟು ಬೆಲ್ಲವನ್ನು ತಗೊಂಡಿದ್ದೀನಿ. ಹಾಗೆ ಈಗ ಒಣ ಹಣ್ಣು ಏನಿತ್ತಲ್ಲ ಅದನ್ನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಗಸಗಸೆನ ತಗೋಬೇಕಾಗುತ್ತೆ. ಆಮೇಲೆ ಒಂದು ಪಾತ್ರೆ ಅಥವಾ ಬಾಣಲೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಎರಡು ಚಮಚದಷ್ಟು ತುಪ್ಪನ ಹಾಕೋಬೇಕು. ನಂತರ ಈಗ ಒಣ ಹಣ್ಣುಗಳು ಏನು ಹೆಚ್ಚಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಎಲ್ಲ ಒಣ ಹಣ್ಣುಗಳನ್ನು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಒಂದು ನಿಮಿಷ ಇದನ್ನು ಬಾಡಿಸ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಹುರಿಯುವಂಥದ್ದು ಬೇಡ. ಇವಾಗ ನೋಡಿ ಒಂದು ನಿಮಿಷ ಆಗಿದೆ, ಇಷ್ಟಾದರೆ ಸಾಕಾಗುತ್ತೆ. ನಂತರ ನಾನು ಇದನ್ನು ಕೊನೆಯದಾಗಿ ಲಾಡುಗೆ ಸೇರಿಸ್ಕೊಳ್ತಿದ್ದೀನಿ. ಇವಾಗ ಒಣ ಹಣ್ಣುಗಳೆಲ್ಲ ಹುರ್ಕೊಂಡಾದ್ರ ಮೇಲೆ ಅದೇ ಬಾಣಲೆಗೆ ಪುನಃ ಅದೇ ಬಾಣಲೆಗೆ ಒಂದು ಅಥವಾ ಎರಡು ಚಮಚ ತುಪ್ಪ ಹಾಕೋಬೇಕು. ತುಪ್ಪ ಹಾಕ್ಕೊಂಡಾದ್ರ ಮೇಲೆ ತುರಿದಂತಹ ಕೊಬ್ಬರಿ ಪುಡಿನೂ ಸೇರಿಸ್ಕೋಬೇಕಾಗುತ್ತೆ. ಇಲ್ಲಿ ಸೇರಿಸ್ಕೊಂಡಾದ್ರ ಮೇಲೆ ಒಂದು ಎರಡು ಮೂರು ನಿಮಿಷ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಬಾಡಿಸ್ಕೊಳ್ಳೋದು ಬೇಡ. ನೋಡಿ ಇವಾಗ ಎರಡು ನಿಮಿಷ ಆಗಿದೆ, ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಇದಕ್ಕೆ ಬೆಲ್ಲನೂ ಕೂಡ ನಾನು ಸೇರಿಸ್ಕೋತಾ ಇದ್ದೀನಿ. ಈಗ ಸಿಮ್ಮಲ್ಲಿಟ್ಟು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಜೋರು ಉರಿ ಇಡಬಾರ್ದು. ಹೀಗೆ ಒಂದು ಸಲ ತಿರುಗಿಸ್ಕೊಂಡಾದ್ರ ಮೇಲೆ ಕಾಲು ಲೋಟ ನೀರನ್ನು ಸೇರಿಸ್ಕೋಬೇಕು. ತುಂಬ ಏನು ನೀರು ಸೇರಿಸೋದು ಬೇಡ, ಆವಾಗ ತುಂಬ ಸಮಯ ತಗೊಳ್ಳುತ್ತೆ ನಮಗೆ ಲಡ್ಡು ಮಾಡೋಕ್ಕೆ. ಆಮೇಲೆ ಈ ರೀತಿಯಾಗಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಆನಂತರ ಈ ಲಾಡಿನ ರುಚಿಯನ್ನು ಹೆಚ್ಚು ಮಾಡೋದಕ್ಕೋಸ್ಕರ ಒಂದು ಚಿಟಿಕೆ ಆಗೋಷ್ಟು ನಾನಿಲ್ಲಿ ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ನಾವು ಯಾವುದೇ ತಿಂಡಿ ಮಾಡಿದ್ರೂ ಅದಕ್ಕೆ ಸ್ವಲ್ಪನೂ ಉಪ್ಪಿಲ್ದಿದ್ರೆ ಅದು ಚೆನ್ನಾಗಿ ಬರೋದೇ ಇಲ್ಲ.
ನಿಜವಾದ ರುಚಿನೂ ಕೂಡ ತಿಳಿಯೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಉಪ್ಪು ಹಾಕಿದ ಮೇಲೆ ತುಂಬ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ನೋಡಿ, ಇವಾಗ ಬಾಣಲೆ ಬಿಟ್ಕೊಳ್ತಾ ಬಂದಿದೆಯಲ್ಲ, ಇಷ್ಟು ಹದಕ್ಕೆ ಬಂದರೆ ಸಾಕು. ಈಗ ಕೊನೆಯದಾಗಿ ನಾನೀಗ ಒಣ ಹಣ್ಣುಗಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಣ ಹಣ್ಣು ಹಾಕಿದಾದಮೇಲೆ ಇದನ್ನು ಕೂಡ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಶ್ರಣ ಆದಮೇಲೆ ನೋಡಿ, ಈಗ ಪೂರ್ತಿಯಾಗಿ ಮಿಶ್ರಣ ಆಗಿದೆ. ಇದನ್ನು ತಣ್ಣಗಾಗೋಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ಉಗುರು ಬೆಚ್ಚಗಿದೆ, ಅಷ್ಟಿದ್ರೆ ಸಾಕಾಗುತ್ತೆ ಲಡ್ಡು ಕಟ್ಟೋದಕ್ಕೆ. ಇವಾಗ ಇದಕ್ಕೆ ಗಸಗಸೆನ ಸೇರಿಸ್ಕೊಳ್ತಾ ಇದ್ದೀನಿ. ಗಸಗಸೆನ ಸೇರಿಸ್ಕೊಂಡಾದಮೇಲೆ ಆಗಲೂ ಕೂಡ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು ಒಂದ್ಸಲ. ನೋಡಿ, ಕಲಿಸ್ಕೊಂಡಾದ್ಮೇಲೆ ಈ ರೀತಿಯಾಗಿ ಒಂದೊಂದೇ ಉಂಡೆನ ಕಟ್ಟಿಟ್ಕೋಬೇಕು. ಎಷ್ಟು ದೊಡ್ಡ ಲಡ್ಡು ಬೇಕೋ ಅಷ್ಟು ದೊಡ್ಡದು ಮಾಡ್ಕೋಬೋದು. ಈ ಲಡ್ಡಿನ ವಿಶೇಷ ಏನು ಗೊತ್ತಾ, ನಾವು ಬೇರೆ ರವೆ ಲಡ್ಡು ಎಲ್ಲ ಮಾಡುವಾಗ ತುಂಬ ತಣ್ಣಗಾಗ್ಬಿಟ್ರೆ ಉಂಡೆ ಕಟ್ಟೋಕ್ಕೆ ಬರೋದಿಲ್ಲ, ಪುಡಿ ಆಗುತ್ತೆ, ಆ ರೀತಿ ಎಲ್ಲ ಇರುತ್ತೆ. ಇದರಲ್ಲಿ ಆ ರೀತಿ ತಾಪತ್ರ ಏನಿಲ್ಲ, ಆರಾಮಾಗಿ ಕಟ್ಬೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿರೋ ಉಂಡೆ ತಯಾರಾಗಿದೆ ಅಂತ. ಖಂಡಿತವಾಗ್ಲೂ ಈ ಲಾಡು ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯದಾಯಕನೂ ಆಗಿರುತ್ತೆ. ಹಾಗಾಗಿ ಖಂಡಿತವಾಗ್ಲೂ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಮನೇಲೂ ಮಾಡ್ಕೊಳ್ಳಿ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ಮುಂಚಿತವಾಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಶುಭವಾಗಲಿ. ಹೋಗಿ ಬರಲಾ.